ಒಂದು ವರ್ಷಕ್ಕೆ ಬೆಳೆಯೋದು ಏನು ಕೇಳಿದ್ರೆ ಆರು ತಿಂಗಳು ಬೆಳೆಯುತ್ತೆ, ಮೂರು ತಿಂಗಳಿಗೆ ಬೆಳೆಯುತ್ತೆ. ಅದರಲ್ಲಿ ಒಂದು ಭಾವನೆ ಕೇಳಿಸೋದ್ರಿ, ಅದೊಂದು ಟೆಕ್ನಾಲಜಿ ಅದು. ಪ್ರತಿಯೊಬ್ಬನು ಕಂಡ್ರೆ ಕೇಳಿದ್ರೆ ಏನು ಕೇಳಿದ್ರೆ ಆಳಿಲ್ಲ ಆಳಿಲ್ಲ ಅಂತ. ನಾನು ಯಾರು ಹಂಗಾದ್ರೆ? ನನ್ನ ತೋಟಕ್ಕೆ ನಾನು ಯಾರು? ನನ್ನ ತೋಟಕ್ಕೆ ನಾನು ಒಬ್ಬ ಆಳೆ ಕಣ್ರಿ. ಸಮಗ್ರವಾಗಿ ನೈಸರ್ಗಿಕವಾಗಿ ಎಲ್ಲ ಉತ್ಪನ್ನ ಬರುವಂಥ ಸಸ್ಯಗಳನ್ನು ಹಾಕಿ ಯಾವುದೂ ತೊಂದರೆ ಆಗಲ್ಲ. ನಿಮ್ಗೆ ಒಂದೇ ಎಕರೆ ಇದ್ರೆ ನೀವು ಭಾಳ ಒಳ್ಳೆ ಜೀವನ ಮಾಡ್ಬೋದು. ಜಾಯಿಕಾಯಿ ಗಿಡ ನನ್ನ ಲೆಕ್ಕಾಚಾರದಲ್ಲಿ ಸಾವಿರಾರು ಕಾಯಿ ಬರುತ್ತೆ. ಅದ್ರ ಬೆಲೆಗಳನ್ನು ನೀವೇ ಕಟ್ಕೋಬೋದು, ನಾನು ಹೇಳಲ್ಲ. ನಮ್ಮ ಭ್ರಮೆ ಏನು ಕೇಳಿದ್ರೆ ನಾನು ತಂದು ನೆಡ್ತೀನಿ, ನನ್ನ ಸೃಷ್ಟಿ ಅದು, ನಮ್ದು ಯಾವುದು ಸೃಷ್ಟಿ ಇಲ್ಲ. ನಾವು ಇವತ್ತಿನವರೆಗೂ ಇಡೀ ಪ್ರಪಂಚದಲ್ಲಿ ಕೃಷಿಯನ್ನು ನಾವು ಆಳಕ್ಕಾಗಲ್ಲ ಅಂತ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರಕೃತಿ ಜೊತೆಗೆ ಹೋಗ್ಬೇಕಂದ್ರೆ ನಾಸಾ ಸೈಂಟಿಸ್ಟು ಕರ್ಕೊಬರ್ರಿ, ಸೇರ್ಸ್ಕೊಳ್ರಿ. ವರ್ಲ್ಡಲ್ಲಿರೋ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗಳು ಅವು ಇವು ಪೂರ್ತಿ ಎಲ್ಲ ಸೇರ್ಕೊಂಡು, ಎಲ್ಲ ಸೈಂಟಿಸ್ಟ್ಗಳು ವಿಜ್ಞಾನಿಗಳೇ ಸೇರ್ಕೊಂಡು ನನಗೊಂದು ಜೀವಂತ ಕಡಲೆ ಬೀಜ ಬೇಕು. ನಾನಂತೂ ಈಗ ನಿಮ್ಗೆ ಜಾಯಿಕಾಯಿ ತೋರಿಸ್ತೀನಿ, ಲವಂಗ ತೋರಿಸ್ತೀನಿ, ನಿಮಗೇನೋ ಇದನ್ನು ತೋರಿಸ್ತೀನಿ, ಅಡಿಕೆನ ತೋರಿಸ್ತೀನಿ, ಕಾಫಿ ತೋರಿಸ್ತೀನಿ. ನೀವು ಯಾವುದಾದ್ರೂ ನೀವು ವೈಜ್ಞಾನಿಕ ಕೃಷಿ ಮಾಡೇನೋ ಅಷ್ಟೇನೋ ಬಂದರೆ ನಾನೇನು ಅವತ್ತು ನಾನು ಒಪ್ಕೊತೀನಿ, ಪ್ರಾಮಾಣಿಕವಾಗಿ ನಾನು ಅವತ್ತು ಒಪ್ಕೊತೀನಿ. ಅವೆಲ್ಲ ಸುಳ್ಳಿವ್ರೆ, ಕಣ್ಣಿಗೆ ಕಾಣೋ ಸಸ್ಯಗಳು ಅಂಗೈ ಹುಣ್ಣಿ ಕನ್ನಡಿ ಬೇಕಂದ್ರಿ. ನಾವೆಲ್ಲ ನೋಡ್ರಿ, ಈಗ ಭೂಮಿ ಮುಟ್ದೆ ಎಷ್ಟೋ ವರ್ಷ ಆಗುತ್ತು. ನಾನು ಮಂಜುನಾಥ್ ಅಂತ, ನಮ್ಮದು ಶಿವಮೊಗ್ಗದವ್ನು ನಾನು. ನಾನೇ ಇದನ್ನು ಗದ್ದೆಲಿ ತೋಟ ಮಾಡಿರೋದು. ಇದು ನಾನು ಮೊದಲೆಲ್ಲ ಇದರಲ್ಲೆಲ್ಲ ಭತ್ತ ಬೆಳೀತಾ ಇದ್ವಿ. ಒಂಬತ್ತೊಂಬತ್ತಡಿ ತೋಟ ಕಟ್ಟಿ ಆಮೇಲೆ ಏನು ಮಾಡಿದೆ ಅಂತ ಹೇಳಿದ್ರೆ, ನಾನು ಇದರಲ್ಲಿ ಲವಂಗ, ಜಾಯಿಕಾಯಿ, ಚಕ್ಕೆ, ಕಾಫಿ, ಕಾಳುಮೆಣಸು ಎಲ್ಲ, ಏಲಕ್ಕಿ ಎಲ್ಲದೂ ಹಾಕ್ತಾ ಬಂದೆ. ಇನ್ನೊಂದು ಏನಪ್ಪ ಅಂತೇಳಿ ನನ್ನ ಇವತ್ತಿನ ಅನಿಸಿಕೆ ಏನಪ್ಪ ಕೇಳಿದರೆ, ನೀವು ತೋಟ ಕಟ್ಟಬೇಕಾದ್ರೆ ಒಂಬತ್ತೊಂಬತ್ತು ಅಡಿ ಮಾಡಿಬಿಡ್ರಿ. ನಾನು ಈಗ ಹೊಸ ತೋಟಗಳು ಮಾಡೋವೆಲ್ಲ ಹನ್ನೆರಡು ಹನ್ನೆರಡು ಅಡಿ ಮಾಡ್ತಾಯಿದ್ದೀನಿ. ಹನ್ನೆರಡರಿಂದ ಹದಿನಾಲ್ಕು ಅಡಿಗೆ ಅಡಿಕೆ ದೂರ ಹೋಗಿ, ಎಷ್ಟು ಹೇಳ್ರಿ, ಹನ್ನೆರಡರಿಂದ ಹದಿನಾಲ್ಕು ಅಡಿ ದೂರಕ್ಕೆ ಹೋಗ್ರಿ. ಮಿಡ್ಲಲ್ಲಿ ಏನು ಕೇಳಿದರೆ ನೀವು ಬರೇ ಅಡಿಕೆ, ಲವಂಗ, ಜಾಯಿಕಾಯಿ ಅಂತ ಹೋಗ್ಬೇಡ್ರಿ. ನೀವೇನೋ ಒಂದು ಲವಂಗ ಹಾಕ್ರಿ, ಒಂದು ಜಾಯಿಕಾಯಿ ಹಾಕ್ರಿ, ಒಂದು ಬಟರ್ ಫ್ರೂಟ್ ಹಾಕ್ರಿ, ಇನ್ನೊಂದು ಸೀಬೆ ಹಾಕ್ರಿ, ಇನ್ನೊಂದು ಮಾವು ಹಾಕ್ರಿ, ಇನ್ನೊಂದು ಹಲ್ಸು ಹಾಕ್ರಿ. ಸಮಗ್ರವಾಗಿ ನೈಸರ್ಗಿಕವಾಗಿ ಎಲ್ಲ ಉತ್ಪನ್ನ ಬರುವಂಥ ಸಸ್ಯಗಳನ್ನು ಹಾಕಿ, ಯಾವುದೂ ತೊಂದರೆ ಆಗಲ್ಲ. ಒಂದು ನಿಮಗೊಂದು ಏಳೆಂಟು ವರ್ಷದಲ್ಲಿ ಏನಾಗುತ್ತೆ ಕೇಳಿದ್ರೆ ಅಡಿಕೆ ಗಿಡ ಮೇಲೆ ಹೋಗುತ್ತೆ. ಇದಿಷ್ಟು ಸಸ್ಯಗಳು ಏನಾಗುತ್ತೆ, ನಿಮಗೊಂದು ಕಾಡಾಗತ್ತೆ. ಇದರಲ್ಲಿ ನಿಮ್ಗೆ ಬರೀ ಜಾಯಿಕಾಯಿ ಗಿಡದ ಕಾಡು ಅಂತಾಗಲ್ಲ, ಪಕ್ಕದಲ್ಲೇ ನಿಮ್ಗೇನು ಬಟರ್ ಫ್ರೂಟ್ ಹಣ್ಣು ತಿನ್ಬೋದು ನೀವು, ಪಕ್ಕದಾಗೆ ಹಲಸಿನ ಹಣ್ಣು ತಿನ್ಬೋದು ನೀವು, ಪಕ್ಕದಲ್ಲೇ ನೀವು ಸೀಬೆ ಹಣ್ಣು ತಿನ್ಬೋದು, ಪಕ್ಕದಲ್ಲೇ ನೀವು ಲವಂಗ ಕೊಯ್ಬೋದು. ನಾನು ಯಾಕೆ ವೈವಿಧ್ಯತೆನೇ ಹೇಳ್ತೀನಿ ಅಂತ ಹೇಳಿದರೆ, ನೀವು ಏಕ ಬೆಳೆನ ಏನಾರು ಹಾಕ್ಬಿಟ್ರೆ ಇಲ್ಲಿ ನೀವು ರೋಗಗಳನ್ನ ಇದನ್ನೆಲ್ಲ ನಿಯಂತ್ರಿಸೋಕ್ಕಿಲ್ಲ. ಇದು ನೋಡ್ರಿ, ಇದ್ರದ್ದು ಎಲೆ ತೆರೆದು ನೋಡ್ರಿ, ಇದರಲ್ಲೇ ಬೇರೆ ನಿಮ್ಗೆ ಫ್ಲೇವರ್ ಇದೆ. ಇದನ್ನು ಜಗದು ನೋಡ್ರಿ, ಬೇರೆ ವೈಶಿಷ್ಟ್ಯತೆ ಇದೆ. ಅದು ಲವಂಗದ ಎಲೆ ತೆಗೆದು ತೆಗೆದ್ರಿ, ನಿಮ್ಗೆ ಯಾವ ಥರ ಪರಿಮಳ ಇದೆ ಅಂತ, ಅದರಲ್ಲೇ ಬೇರೆ ವೈಶಿಷ್ಟ್ಯತೆ ಇದೆ. ಅವೆಲ್ಲ ಇದ್ದಾಗ ಏನು ಕೇಳಿದ್ರೆ, ಈ ಪ್ರಕೃತಿಯ ನಿಯಂತ್ರಣಕ್ಕೋಸ್ಕರ ಕೀಟಗಳು, ರೋಗಗಳು ಇವನ್ನೆಲ್ಲ ನಿಯಂತ್ರಣಕ್ಕೋಸ್ಕರನೇ ಪ್ರತಿ ಸಸ್ಯದಲ್ಲೂ ಬೇರೆ ಬೇರೆ ಗುಣಲಕ್ಷಣಗಳನ್ನೇನು ಪ್ರಕೃತಿ ಇಟ್ಟಿದೆ. ಅದು ಅದು ಸಿಸ್ಟಮ್, ಅದು ತಾನು ನಿರಂತರ ನಡೆಸ್ಕೊಂಡು ಹೋಗಕ್ಕೆ ವ್ಯವಸ್ಥಿತವಾದ ಒಂದು ಮಾರ್ಗನ ಕಂಡ್ಕೊಂಡಿದ್ದದು. ನಿಮ್ಗೆ ಇವೆಲ್ಲ ಲಾಭ ಅಲ್ಲ ಅಂತಲ್ಲ. ನಿಮ್ಗೆ ಈ ಥರ ಮಾಡಿದ್ರೆ ಏನಾಗುತ್ತೆ ಕೇಳಿದ್ರೆ, ಅಡಿಕೆಯಲ್ಲಿ ನಿಮಗೆ ಅಡಿಕೆ ಇಳುವರಿ ಏನಾಗುತ್ತೆ ಕೇಳಿದ್ರೆ, ನಾರ್ಮಲ್ಲಾಗಿ ಬರೇ ಅಡಿಕೆ ನೀವು ಮಾಡಿದಾಗ ಏನೋ ಕೇಳಿದರೆ ನಿಮಗೇನೋ ಒಂದು ಎಕರೆಗೇನೋ ಒಂದು ಎಂಟು ಹತ್ತು ಕ್ವಿಂಟಲ್ ಬಂದರೆ ಇಂಟರ್ಕ್ರಾಪ್ಗಳು ಎಲ್ಲ ಇದ್ದಾಗ ನಿಮ್ಗೆ ಹನ್ನೆರಡು ಹದಿಮೂರು ಕ್ವಿಂಟಲ್ ಬರುತ್ತೆ. ನೀವು ಹನ್ನೆರಡು ಅಡಿ ದೂರ ಹಾಕಿರೋ ಏನು ಕೇಳಿದ್ರೆ, ನಾನು ಕಂಡಂತೆ ಅಡಿಕೆಲಿ ಸತ್ಯ ಏನು ಕೇಳಿದ್ರೆ ಎಂಟು ಅಡಿಯಿಂದ ಕೆಳಗೆ ಬಂದರೆ ನಿಮ್ಗೆ ಅಡಿಕೆ ಇಲ್ಡ್ ಡೌನ್ ಆಗುತ್ತೆ. ಹನ್ನೆರಡು ಅಡಿ ಮೇಲೆ ಹೋದರೆ ಇಳುವರಿ ಕಮ್ಮಿ ಆಗುತ್ತೆ. ನೀವು ಅಲ್ಲಿವರೆಗೆ ಏನು ಕೇಳಿದ್ರೆ ನೀವು ಒಂಬತ್ತು ಅಡಿ ಹಾಕೊಂಡು ಹನ್ನೆರಡು ಅಡಿ ಹಾಕಿದಾಗ ಡಿಫ್ರೆನ್ಸ್ ಏನಪ್ಪ ಕೇಳಿದ್ರೆ, ಹನ್ನೆರಡು ಅಡಿ ಹಾಕಿದಾಗ ನಿಮಗೇನು ಈ ಒಂಬತ್ತು ಅಡಿ ಇದ್ರಲ್ಲಿ ಒಂದು ಕೊನೆಯಲ್ಲೇ ನಿಮ್ಗೆ ಮುನ್ನೂರು ಕಾಯಿ ಇದ್ದರೆ ಹನ್ನೆರಡು ಅಡಿ ಇದ್ರಲ್ಲಿ ನಾನ್ನೂರು ಕಾಯಿ ಇರುತ್ತೆ ಅಡಿಕೆಕಾಯಿ. ಆ್ಯಾವ್ರೇಜ್ ಇಳುವರಿ ಒಂದೇ ತೂಗ್ಸುತ್ತದು. ನಂದೀಗ ಜಾಯಿಕಾಯಿ ಗಿಡ ಇದೆಯಲ್ಲ ನಿಮಗೆ, ಒಂದು ಜಾಯಿಕಾಯಿ ಗಿಡದಲ್ಲಿ ಕನಿಷ್ಠ ಸಾವಿರಾರು ಕಾಯಿಗಳು ನಿಮಗೆ ತೋರಿಸ್ತೀನಿ, ಒಂದೆರಡಲ್ಲ ಸಾವಿರಾರು ಕಾಯಿಗಳು. ಇದೆಲ್ಲ ನಿಮಗೇನು ಇದು ಪತ್ರೆ ಒಳ್ಳೆ ರೇಟಿಗೆ ಹೋಗುತ್ತೆ ನಿಮಗೆ. ಇದೆಲ್ಲ ಮಿನಿಮಮ್ ಏನಿಲ್ಲ ಅಂತ ಹೇಳಿದ್ರೆ ಒಂದು ಸಾವಿರ ರೂಪಾಯಿ ಕೆ ಜಿ ಇಟ್ಕೊಳ್ಳಿ, ಭಾಳ ಏನು ದೊಡ್ಡ ಲೆಕ್ಕಗನ್ನೇನು ಇಟ್ಕೊಬಿಡ್ರಿ. ತಿರ್ಗಾ ಇವೆ ನೋಡ್ರಿ, ಇವೆಲ್ಲ ಇದಾವಲ್ಲ ಇವು ನೋಡ್ರಿ ಎಷ್ಟು ಚೆನ್ನಾಗಿದೆ, ಕೊಯ್ಯೋದು ಏನು ಕಷ್ಟ ಏನಿಲ್ಲ. ಈ ಒಳಗಡೆ ಕಾಯಿ ಇದೆಯಲ್ಲ ಇದು, ಇದು ನಿಮಗೇನೋ ಒಂದು ಒಂದು ರೂಪಾಯಿ ಹೋಗಲಿ, ಒಂದು ರೂಪಾಯಿ ಹೋಗಲಿ, ಬೇಡ ಇನ್ನೂ ಐವತ್ತು ಪೈಸೆ ಇಟ್ಕೊಳ್ರಿ ನೀವು. ಪುರ್ಷತ್ ಅದ ನಿಮ್ಗೇನೋ ಇವತ್ತು ನಿಮ್ಮ ಪುರ್ಷತ್ ಬೆಳಗ್ಗೆ ಒಂದು ಗಂಟೆ ಬರ್ರಿ, ಇದಕ್ಕೇನು ಆಳೇ ಬೇಕು ಅವರೇ ಬೇಕು ಇವರೇ ಬೇಕು ಅಂತ ಏನಿಲ್ಲ. ಆಳು ಆಳಿಲ್ಲ ಆಳಿಲ್ಲ ಪ್ರತಿಯೊಬ್ಬನು ಕಂಡ್ರೆ ಕೇಳಿರೇನು ಕೇಳಿದ್ರೆ ಆಳಿಲ್ಲ ಆಳಿಲ್ಲ ಅಂತ. ನಾನು ಯಾರು ಹಂಗಾದ್ರೆ? ನನ್ನ ತೋಟಕ್ಕೆ ನಾನು ಯಾರು? ನನ್ನ ತೋಟಕ್ಕೆ ನಾನು ಒಬ್ಬ ಆಳೆ ಕಣ್ರಿ, ಒಳ್ಳೆ ಮನ್ ನನಗೆ ಅಂತ ತೋಟ ಬೇಕ್ರಿ. ಬೆಳಗ್ಗೆ ಹೇಳ್ತೀನಲ್ರಿ, ಬೆಳಗ್ಗೆ ಎದ್ದಾನೇನೋ ನನಗೇನು ಅವಶ್ಯಕತೆ ಇದ್ದರೆ ನಾನು ಹೇಳೋದು, ನಿಮ್ಗೆ ಒಂದೇ ಎಕರೆ ಇದ್ದರೆ ನೀವು ಭಾಳ ಒಳ್ಳೆ ಜೀವನ ಮಾಡ್ಬೋದು. ನೀವೇನು ಮತ್ತಿದ್ದ ಹೆಂಗೆ ಕೇಳಿದ್ರೆ ನಿಮಗೆ ವೈವಿಧ್ಯ ಬೆಳೆಗಳಿದ್ದಾಗ ಏನು ಕೇಳಿದ್ರೆ ಒಂದು ಸರಿ ಜಾಯಿಕಾಯಿ ಹಣ್ಣಾಗೋದ್ ಕೂಡಲೇ ಲವಂಗ ಬರುತ್ತೆ, ಲವಂಗ ಆದ ಕೂಡಲೇ ಏಲಕ್ಕಿ ಕೊಯ್ಲಿ ಬರುತ್ತೆ, ಏಲಕ್ಕಿ ಕೊಯ್ಲಿ ಬರಲಿಕ್ಕೆ ಪೆಪ್ಪರ್ ಬರುತ್ತೆ, ಪೆಪ್ಪರ್ ಹಾಕೋ ಅಡಿಕೆ ಬರುತ್ತೆ, ಅಡಿಕೆ ಆದ ಕೂಡಲೇ ಪ್ರತಿದಿನ ತಿನ್ನೋಕ್ಕೆ ನೀವು ಬೇರೆ ಹಣ್ಣುಗಳೇನೋ ಸಿಗುತ್ತೆ ನಿಮಗೆ, ಬಟರ್ ಪುಟ್ಟು ಇವೆಲ್ಲ ಹಾಕೊಂಡು ಪ್ರತಿ ಹಣ್ಣು ಸಿಗುತ್ತೆ. ನೀವೇನು ಇಲ್ಲೇ ಮನೆ ತಿಂಡಿ ಹೋಗೋದು ಬೇಡ, ನಿಮ್ಗೆ ಆಸಕ್ತಿ ಇದ್ರೆ ಇಲ್ಲೇ ತಿನ್ಕೊಂಡೇನೋ ದಿನ ಕಳಿಬೋದು, ಸಮಯ ಕಳಿಬೋದು. ಬೆಳಗ್ಗೆ ಬರ್ಬೇಕಾದ್ರೆ ಒಂದು ಕೈಚೀಲ ತಗೊಬರ್ರಿ, ಅಲ್ಲೇನೋ ರೋಡ್ ಸುತ್ತಕ್ಕೆ ವಾಕಿಂಗ್ ಮಾಡೋಕ್ಕೆ ಅಂತ ಹೇಳಿ ಹೋಗ್ತೀವಿ, ಅದು ಏನಕ್ಕೆ ಹೋಗ್ಬೇಕು ವಾಕಿಂಗ್ ಮಾಡೋಕ್ಕೆ? ಜಿಮ್ಮು ಅವು ಇವು ನಮ್ಗೆ ಎಂತಕ್ಕೆ ಮಣ್ಣು ಮಿಡ್ದವು ಅವೆಲ್ಲ ಬೇಕು. ಬರ್ರಿ, ಒಂದು ಬಗಲಿಗೆ ಒಂದು ಚೀಲ ಹಾಕಿ ಬರ್ರಿ, ಜಾಯಿಕಾಯಿ ಆದಷ್ಟು ಕೊಯ್ರಿ, ಲವಂಗ ಆದಷ್ಟು ಕೊಯ್ರಿ, ತಗೊಂಡಾಗ ಒಣಗಕ್ಕೇನೋ ಹಾಕ್ರಿ, ಫಸ್ಟ್ ಕ್ಲಾಸ ತಿಂಡಿ ತಿನ್ಕೊಂಡು ಬೇಕಾದ್ರೇನೋ ಬಿಸಿಲಲ್ಲಿ ಮನೇಲೇ ಇರ್ರಿ. ಮತ್ತೆ ತಿರ್ಗಾ ಏನು ಅಂತ ಹೇಳಿದ್ರೆ ಏನೋ ನಾಲ್ಕು ಗಂಟೆ ಬರ್ರಿ, ತೋಟ ಕಡೆ ಬರ್ರಿ, ಸಮಗ್ರ ಆರೋಗ್ಯ ಸಿಗುತ್ತೆ ನಿಮಗೆ, ಮನ್ಸಿಗೆ ನೆಮ್ಮದಿ ಆಗುತ್ತೆ, ಬೇರೆ ಹುಚ್ಚು ಬ್ಯಾಡ್ದಿದ್ದು ಬ್ಯಾಡ್ದಿದ್ದು ಚಟ್ಗಳೆಲ್ಲ ಹೋಗುತ್ತೆ ನಮಗೆ. ಪ್ರಕೃತಿಗೆ ಆ ಶಕ್ತಿ ಇದೆ, ಬಿಡಿಸುತ್ತೆ, ನಮ್ಮ ನೈಸರ್ಗಿಕ ಬದುಕನ್ನು ಕಲಿಸುತ್ತದು. ಅದ್ರ ಜೊತೆಗೇನೆ ಇರ್ರಿ, ಒಂದು ಆರು ಗಂಟೆವರೆಗೆ ಇರ್ರಿ, ಏನೋ ಬೇಕಾಗಿ ತಗೊಂಡ ಹಾಕೊಂಡೇನೋ ಇದು ಮಾಡಿರಿ. ಹೊಟ್ಟೆ ತುಂಬಿರ ಮೇಲೆ ನಂದು ಏನೂ ಇಲ್ಲ, ಅಷ್ಟು ತುಂಬ್ಕೊಳಕ್ಕೇನೆ ಇಷ್ಟೆಲ್ಲ ಏನು ಅಂತ ದೊಡ್ಡ ಗೋಜ್ಲನೆ ಏನಿದೆ ಇದರಲ್ಲಿ ಪ್ರಕೃತಿಲಿ. ಆ ರೀತಿ ನಿಮ್ಗೇನು ಕೇಳಿದ್ರೆ ಈ ನಿಮ್ಗೆ ಜಾಯಿಕಾಯಿ ಗಿಡ ನನ್ನ ಲೆಕ್ಕಾಚಾರದಲ್ಲಿ ಸಾವಿರಾರು ಕಾಯಿ ಬರುತ್ತೆ. ಅದ್ರ ಬೆಲೆಗಳನ್ನು ನೀವೇ ಕಟ್ಕೋಬೋದು, ನಾನು ಹೇಳಲ್ಲ. ಮಾರ್ಕೆಟಲ್ಲೇ ನಿಮ್ಗೆ ಎಲ್ಲರಿಗೂ ಗೊತ್ತು ಜಾಯಿಕಾಯಿಗೆ ಏನು ಬೆಲೆ ಇದೆ, ಪತ್ರೆಗೆ ಏನು ಬೆಲೆ ಇದೆ ಅಂತ ಗೊತ್ತು, ಕ್ಯಾಲ್ಕುಲೇಷನ್ ಮಾಡ್ಕೊಳ್ರಿ. ಮಿನಿಮಮ್ ನನ್ನ ಲೆಕ್ಕಾಚಾರದಲ್ಲಿ ನಿಮ್ಗೆ ಏನೇ ಕನಿಷ್ಠ ಅಂದ್ರೆ ಸಾವಿರ ಸಾವಿರ ಕಾಯಿಗಳು ಬರುತ್ತೆ. ಲವಂಗ ನಿಮಗೇನೋ ಎಲ್ಲ ಮಿಶ್ರಿನ್ ಕ್ರಾಪ್ ಇದ್ದಾಗ ನಿಮ್ಮ ನಮ್ದು ಈ ಸರಿ ಎಲ್ಲ ಮಾವಿನ ತೆನೆ ಬಂದಂಗೆ ಬಂತು, ಭಾಳ ಹೂಗಳು ಬಂತು, ಭಾಳ ಭಾಳ ಹಣ್ಣುಗಳೇನೋ ಬಂತು. ಈಗಲೂ ಇದೆ, ನಿಮಗೇನೋ ತೋರಿಸ್ತೀನಿ. ಅವೇನೋ ಕೇಳಿದರೆ ನಿಮ್ಗೆ ಲವಂಗ ಎಲ್ಲ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಕೆ ಜಿ ಇದೆ. ಒಂದು ದಿವ್ಸಕ್ಕೆ ನೀವೇನೋ ಒಂದು ಕೆ ಜಿ ಹರಿಯೋಕ್ಕಾಗಲ್ಲ ಅಂದರೆ ಲವಂಗನ ಆ ಸೀಸನಲ್ಲಿ ಒಂದು ಕೆ ಜಿ ತಗೊಂಡಾಗ ಒಣಸ್ಕೊಳ್ರಿ, ನಿಮ್ಗೊಂದು ಏಳ್ನೂರು ಎಂಟುನೂರು ರೂಪಾಯಿ ಸಿಕ್ಕರೆ ಸಾಲ ಅಂದರೆ ಅದೇನು ದುಡಿಮೆ ಅಲ್ಲ ನಿಮಗೆ, ನಿಮ್ಮದೇ ಅದು ದುಡಿಮೆ ಅಲ್ಲ ಅದು. ಅದು ನಾನು ನಮಗೆಲ್ಲ ಸಮಸ್ಯೆಗಳು ಹೆಂಗೆ ಕೇಳಿದ್ರೆ ನನಗೇನು ಭಾಳ ಜನ ಕೇಳ್ತಾರೆ, ಲವಂಗ ಹಾಕಿದ್ರೆ ಕೊಯ್ಯಾರು ಯಾರು, ಆಳು ಸಿಗೋದಿಲ್ಲಲ್ಲ, ಸಣ್ಣ ಕಾಯಲ್ಲ ಅದು. ಜಾಯಿಕಾಯಿ ಹಾಕಿದ್ರೆ ಅದಕ್ಕೇನೋ ಅಮಟೆ ಹಾಕಿ ಬಂದೆಲ್ಲ ತಿನ್ಕೊಂಡು ಹೋಗ್ಬಿಡುತ್ತಲ್ಲ, ಏನು ಮಾಡೋದು?
ನೀವು ಹಣ್ಣುಗಳು ಹಾಕ್ಬಿಟ್ರೆ ಮಂಗ ತಿಂದ್ಬಿಡ್ತಾವಲ್ಲ, ಏನು ಮಾಡೋದು? ಮತ್ತು ಯಾವುದೋ ಎಲ್ಲ ತಿಂತಾವೆ ಅಂದರೆ ಬೇಡ ಬಿಡ್ರಿ. ನಾನು ಮಾಡಿದ್ದೀನಿ, ನಾನು ಹೇಳ್ತೀನಲ್ಲ ನಿಮಗೆ, ನಾನು ಈಗೊಂದು ಹತ್ತು ವರ್ಷದ ಕೆಳಗೆ ಇವರೇ ಏನು ನಾನು ಒಂದು ನಿರೀಕ್ಷೆ ಇಟ್ಟಿದ್ದೆ ಸ್ವಾಭಾವಿಕ ಕೃಷಿನಲ್ಲಿ. ನಾನು ಕಾಡನ್ನು ನೋಡಿ ಕಲ್ತವನಿದೆಲ್ಲ, ನನಗೆಲ್ಲ ಕಾಡಲ್ಲಿ ಸಿಕ್ಕಿರೋ ಜ್ಞಾನಗಳಿದು. ಯಾಕೆಂದರೆ ಕಾಡಿನ ಸಸಿಗಳೇ ನಮಗೆ ಬೇಕಾಗಿದ್ದು ಇಲ್ಲಿ ತಂದಿಟ್ಟದೆ ತೋಟಗಾರಿಕೆ. ನಿಮ್ಮ ನೈಜವಾಗಿ ತೋಟಗಾರಿಕೆ ಇವತ್ತು ನಾನು ಹೆಂಗೆ ಹೇಳ್ತೀನಿ ಅಂತೇಳಿ, ತೋಟಗಾರಿಕೆ ಹೆಂಗಿದೆ ಅಂತ ಹೇಳಿದರೆ, ವನ್ಯಜೀವಿಗಳೆಲ್ಲ ಏನು ಕೇಳಿ ತನ್ನ ಹೊಟ್ಟೆಪಾಡಿಗೆ ಎಲ್ಲಿದೆ ಅಲ್ಲಿಗೆ ಹೋಗೇನೋ ತಿಂತವೆ, ಹೌದಾ? ನಾವೇನು ಮಾಡಿದ್ವಿ, ನಾಗರಿಕತೆ ಸ್ಟಾರ್ಟ್ ಆಯ್ತು ನಮಗೊಂಥರ ಏನು ಅಂತ ಹೇಳಿದ್ರೆ, ನಾವು ಒಂದು ಕಡೆ ವಾಸ ಮಾಡೋಕೆ ಹಿಡಿದು ನಾವು ಏನು ಬೇಡಿಕೆ ನಮ್ಗಾದ ಸಸ್ಯಗಳನ್ನು ತಂದು ನಮ್ಮ ಮನೆ ಹತ್ರ ನಾಟಿ ಮಾಡ್ಕೊಂಡ್ವಿ ಅಷ್ಟೇ. ಬಿಟ್ಟರೆ ನಿಮಗೇನು ಹಾರ್ಟಿಕಲ್ಚರ್ ತೋಟಗಾರಿಕೆಯಲ್ಲಿ ಏನು ಬದಲಾವಣೆ ಏನಾಗಲ್ಲ. ಯಾರೂ ಸಮೇತ ಕಾಡಿನ ಸಸಿಗಳೆಲ್ಲ ಈ ಜಾಯಿಕಾಯಿನೂ ಕಾಡಲ್ಲಿದ್ದಿದೆ, ಲವಂಗನೂ ಕಾಡಲ್ಲಿದೆ, ಎಲ್ಲದೂ ಕಾಡಲ್ಲೇ ಇದ್ದಿದ್ದು. ನಾವು ಯಾವುದು ಸೃಷ್ಟಿ ಮಾಡಲ್ಲ. ನಮ್ಮ ಭ್ರಮೆ ಏನು ಕೇಳಿದ್ರೆ ನಾನು ತಂದು ನೆಡ್ತೀನಿ, ನನ್ನ ಸೃಷ್ಟಿ ಅದು, ನಮ್ದು ಯಾವುದು ಸೃಷ್ಟಿ ಇಲ್ಲ. ನಾವು ಇವತ್ತಿನವರೆಗೂ ಇಡೀ ಪ್ರಪಂಚದಲ್ಲಿ ಕೃಷಿಯನ್ನು ನಾವು ಆಳಕ್ಕಾಗಲ್ಲ ಅಂತ ನಾನು ಯಾಕೆ ಹೇಳ್ತೀನಿ ಅಂತ ಹೇಳಿದರೆ, ಪ್ರಕೃತಿ ಜೊತೆಗೆ ಹೋಗ್ಬೇಕು ಅಂದರೆ ನಾಸಾ ಸೈಂಟಿಸ್ಟು ಕರ್ಕೊಬರ್ರಿ, ಸೇರ್ಸ್ಕೊಳ್ರಿ. ವರ್ಲ್ಡಲ್ಲಿರೋ ಹಾರ್ಟಿಕಲ್ಚರ್ ಯೂನಿವರ್ಸಿಟಿಗಳು ಅವು ಇವು ಪೂರ್ತಿ ಎಲ್ಲ ಸೇರ್ಕೊಂಡು, ಎಲ್ಲ ಸೈಂಟಿಸ್ಟ್ಗಳು ವಿಜ್ಞಾನಿಗಳೇ ಸೇರ್ಕೊಂಡು ನನಗೊಂದು ಜೀವಂತ ಕಡಲೆ ಬೀಜ ಬೇಕು. ಏನು ಹೇಳ್ರಿ? ನಾನೀಗೇನು ಒಂದು ಲೋಟಕ್ಕೆ ಹಾಕಿ ಮೊಳಕೆ ಕಟ್ತೀನಿ, ಬೆಳಗ್ಗೆ ಮೊಳಕೆ ಬರಬೇಕು, ಮತ್ತೆ ಅದನ್ನು ನೆಡ್ತೀನಿ, ಮತ್ತೇನೋ ನೂರು ಕಡಲೆ ಬೀಜ ಬೇಕು, ನೂರು ಜೋಳದ ಬೀಜ ಬೇಕು. ಮಾಡಿದಾನಂದ್ರಿ ಏನು ಹೇಳ್ರಿ? ಒಂದು ಕಡಲೆ ಬೀಜ, ಇಷ್ಟೆಲ್ಲ ಜೋಕ್ ಬಿಡಿ, ಇಷ್ಟೆಲ್ಲ ಮಾಡೋಕ್ಕಾಗೋದಿಲ್ಲ. ಅದು ಒಂದು ಕಡಲೆ ಬೀಜ, ಒಂದು ಜೋಳದ ಬೀಜ. ನನ್ನ ಹತ್ರ ಒಂದು ಕಡಲೆ ಬೀಜನೂ ಜೀವಂತ ಕಡಲೆ ಬೀಜ ಸೃಷ್ಟಿ ಮಾಡೋಷ್ಟು ತಾಕತ್ತಿಲ್ಲ ಅಂದಾಗ ನಾನು ಇದಕ್ಕೆ ಸ್ಕ್ರೂ ಡ್ರೈವರ್ ಹಿಡಿಯೋಕ್ಕೆ ಬರಲ್ಲ, ನಾನು ಇದನ್ನು ಆಳಕ್ಕಾಗಲ್ಲ. ನಾನು ತಯಾರು ಮಾಡಿದ್ದನ್ನು ನಾನೇನೋ ಆಳ್ಬೋದು, ರಿಪೇರಿ ಮಾಡ್ಬೋದು. ನನ್ನ ಹತ್ರ ತಯಾರು ಮಾಡೋ ಯೋಗ್ಯತೆನೇ ಇಲ್ಲ, ಅದು ನಾನೇ ಅಂತ ರಿಪೇರಿ ಮಾಡೋಕ್ಕಾಗತ್ತೆ ರೀ? ನಮ್ದು ಆಗಿರೋದು ಅದೇ ಸಮಸ್ಯೆ. ಈಗ ನನ್ನ ಹತ್ರ ಯಾವುದನ್ನು ತಯಾರು ಮಾಡೋಕ್ಕಲ್ಲ, ನಮ್ಗೇನೋ ಒಂದು ಭ್ರಮೆ, ನಾನು ಇದನ್ನು ಆಳ್ತೀನಿ ಆಳ್ತೀನಿ ಅನ್ನೋಂಥದ್ದೊಂದು ಭ್ರಮೆ ಬಿಟ್ಟರೆ, ಆ ಭ್ರಮೆಯಿಂದ ಹೊರಬಿಟ್ಟು ಬಂದುಬಿಟ್ರೆ ನೀವು ಯಥೇಚ್ಛ ಇಳುವರಿ ಪಡಿಬೋದು. ನಾನಂತೂ ಈಗ ನಿಮ್ಗೆ ಜಾಯಿಕಾಯಿ ತೋರಿಸ್ತೀನಿ, ಲವಂಗ ತೋರಿಸ್ತೀನಿ, ನಿಮಗೇನೋ ಇದನ್ನು ತೋರಿಸ್ತೀನಿ, ಅಡಿಕೆನ ತೋರಿಸ್ತೀನಿ, ಕಾಫಿ ತೋರಿಸ್ತೀನಿ. ನೀವು ಯಾವುದಾದ್ರೂ ನೀವು ವೈಜ್ಞಾನಿಕ ಕೃಷಿ ಮಾಡೇನೋ ಅಷ್ಟೇನೋ ಬಂದರೆ ನಾನೇನು ಅವತ್ತು ನಾನು ಒಪ್ಕೊತೀನಿ, ಪ್ರಾಮಾಣಿಕವಾಗಿ ನಾನು ಅವತ್ತು ಒಪ್ಕೊತೀನಿ. ಅವೆಲ್ಲ ಸುಳ್ಳಿವ್ರೆ, ಕಣ್ಣಿಗೆ ಕಾಣೋ ಸಸ್ಯಗಳು ಅಂಗೈ ಹುಣ್ಣಿ ಕನ್ನಡಿ ಬೇಕಂದ್ರಿ, ಅವೆಲ್ಲ ಸುಮ್ಮನೆ ಯಾಕೇನೋ ಇದು ಮಾಡೋದು. ನಿಮ್ಮ ಲವಂಗದಲ್ಲೂ ಯಥೇಚ್ಛ ಲಾಭ ಇದೆ, ಜಾಯಿಕಾಯಲ್ಲೂ ಯಥೇಚ್ಛ ಲಾಭ ಇದೆ. ನಾವೆಲ್ಲ ನೋಡ್ರಿ, ಈಗ ಭೂಮಿ ಮುಟ್ದೆ ಎಷ್ಟೋ ವರ್ಷ ಆಗುತ್ತು, ನಾನು ಗುದ್ಲಿ ಕತ್ತಿ ಏನೋ ತರದೇ ಇಲ್ಲ. ಇದಕ್ಕೆ ಏನಕ್ಕೆ ತರಬೇಕು? ಈಗ ಜಾಸ್ತಿ ಮಳೆ ಬರುತ್ತೆ ಹೌದಂದ್ರಿ ನೋಡಿ, ಇದೆಲ್ಲ ತನ್ನಿ ತನ್ನ ನೋಡಿ. ಈಗ ಏಲಕ್ಕಿ ಇಲ್ಲ, ಒಂದು ಸಣ್ಣದು ಊರಿಟ್ಟಿದ್ದೀನಿ ನೋಡ್ರಿ. ಇದು ಈ ಏಲಕ್ಕಿ ಇದೆಯಲ್ರಿ, ಅಲ್ಲಿ ದೊಡ್ಡ ಗಿಡ ತೋರಿಸಿದ್ನಲ್ಲ, ಅಲ್ಲೊಂದು ಗಿಡ ಹುಟ್ಟಿತ್ತು ನೋಡಿ. ಸಣ್ಣದೊಂದು ಗಿಡನ ತಂದು ಗೂಟದಲ್ಲಿ ಹಿಂಗೆ ಚೂಪ ಮಾಡಿ ಹುಗ್ದಿಟ್ಟಿದ್ದೀನಿ ನೋಡ್ರಿ. ಇಷ್ಟು ಬಂದಿದೆಯಲ್ಲ, ನೀವು ಮುನ್ನ ವರ್ಷ ಬರ್ರಿ, ಎಷ್ಟು ದೊಡ್ಡ ತೋರಿಸ್ತೀನಿ ನೋಡಿ. ಇದು ಒಂದು ಹುಗ್ದಿಟ್ಟಿರೋದಯ್ಯ ನೋಡಿ, ಹೌದಾ? ಇದೆಲ್ಲ ಹತ್ಬೇಕ್ರಿ, ಇದೆಲ್ಲ ಕಳೆ ಎಲ್ಲ ಹತ್ಬೇಕು ಅದಕ್ಕೆ. ನಿಮಗೆ ಇನ್ನೊಂದು ವಿಚಾರ ಹೇಳ್ತೀನಿ, ಇಲ್ಲಿ ಬರ್ರಿ. ಈಗ ಅಲ್ಲಿ ಮೇಲೆ ನೀವು ಬಟರ್ ಪುಟ್ಟ ಎಲ್ಲ ತೋರಿಸ್ತೀನಿ, ಅದು ಸತ್ಯ ಹೆಂಗೆ ಅಂತೇಳಿದ್ರೆ. ಇದಿದೆಯಲ್ಲ ಏಲಕ್ಕಿ ಗಿಡ ಇದೆಯಲ್ಲ, ಎಲ್ಲ ಗಿಡಗಳು ಇದು ಏನು ಕೇಳಿದ್ರೆ ಒಂದು ಜೀವಿ ಇದು.
ನಾವು ಒಂದು ವರ್ಗದ ಜೀವಿಗಳಾದರೆ ಸಸ್ಯ ಜಗತ್ತು ಅದೊಂದು ವರ್ಗದ ಜೀವಿಗಳು. ಅದು ಏನಾಗುತ್ತೆ ಅಂತ ಹೇಳಿದ್ರೆ ಇದಕ್ಕೂ ನಿಮ್ಮ ಸತ್ರ ಮೇಲೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಸತ್ರ ಮೇಲೆ ತನ್ನ ಅಸ್ತಿತ್ವ ಅಷ್ಟನ್ನು ಕಳ್ಕೊಂತ ಬರುತ್ತೆ. ಅಲ್ಲಿಗೆ ಹಂಡ್ರೆಡ್ ಪರ್ಸೆಂಟ್ ಇದೊಂದು ಜೀವಿ. ಇದರಲ್ಲೂ ಅವಾಗೇನೋ ಒಂದು ಭಾವನೆ ಇದೆ. ನೀವೇನೋ ಕೇಳಿದ್ರೆ ಈ ಥರ ಹಳ ಇದೆಲ್ಲ ಹುಟ್ಟಿರಿ ಏನಾಗುತ್ತೆ ಕೇಳಿದರೆ, ಇದನ್ನು ಆವರಿಸಿದರೆ ನಾನು ಕಂಡಿರೋ ಸತ್ಯ ಅದು. ಬಟರ್ ಫ್ರೂಟು ಇವೆಲ್ಲ ನೋಡಿದ್ದೀನಿ ಅಲ್ಲೆಲ್ಲ ನಾನು, ಅದಕ್ಕೆ ಅವ್ರ ಮೇಲೆ ಹಳ ಹಚ್ಚೋದು. ಈ ಥರ ನಿಮ್ಗೆ ಹಳ ಹತ್ತಿರ ಮೇಲೇನೋ ಇದು ಭಾಳ ಏನೋ ಡ್ಯಾಮೇಜ್ ಮಾಡೋಕೆ ಬಂದ್ಕೊಳ್ಳಿ, ಒಂದು ಸರಿ ರಿಮೂವ್ ಮಾಡಿದರೆ ನೀವು ಯಾವುದೇ ಕೆಮಿಕಲ್ಲು ಗೊಬ್ಬರ ಏನೋ ಹಾಕದಿದ್ದಂಥ ಸ್ಪೀಡಲ್ಲಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಒಂದು ವರ್ಷಕ್ಕೆ ಬೆಳೆಯೋದು ಏನು ಕೇಳಿದ್ರೆ ಆರು ತಿಂಗಳಿಗೆ ಬೆಳೆಯುತ್ತೆ, ಮೂರು ತಿಂಗಳಿಗೆ ಬೆಳೆಯುತ್ತೆ. ಅದರಲ್ಲಿ ಒಂದು ಭಾವನೆ ಕೇಳಿಸೋದ್ರೆ ಅದೊಂದು ಟೆಕ್ನಾಲಜಿ, ಅದು ಪ್ರಾಕೃತಿಕ ಟೆಕ್ನಾಲಜಿ ಅದೊಂದು. ಅದರಲ್ಲಿರೋ ಭಾವನೆ ಇದೆಯಲ್ಲ ಅದನ್ನು ಕೇಳಿಸೋದು. ನಿನಗಿಲ್ಲಿ ಬದುಕೋಕ್ಕಾಗೋದಿಲ್ಲ, ನಿನಗೆ ನೀನು ಬದುಕನ್ನು ನಾಶ ಮಾಡ್ತೀನಿ ಅಂತ ಇನ್ನೊಂದು ಪಕ್ಕದ ಸಸ್ಯಗಳೆಲ್ಲ ಬಂದೆಲ್ಲ ಅಡವಿ ತುಂಬ್ಕೊಂಡ್ಕೊಳ್ಳಿ. ಅದು ನಾನು ಪ್ರಬಲವಾಗಿ ಅಸ್ತಿತ್ವಕ್ಕೆ ಹೋರಾಟ ಎಲ್ಲ ಜೀವಿಲ್ಲೇ ಇದೆ ರೀ, ಇಲ್ಲಿಲ್ಲದೆ ಬದುಕಿಲ್ಲ ಇಲ್ಲ. ಪ್ರತಿ ಕ್ಷಣ ಅಸ್ತಿತ್ವಕ್ಕೆ ಹೋರಾಟ ಇಲ್ಲ ಅಂದರೆ ಇಲ್ಲಿ ಯಾವುದೇ ಜೀವಿಗೂ ಬದುಕಿಲ್ಲ. ಅದಕ್ಕೋಸ್ಕರ ಕೇಳಿದ್ರೆ ಇದು ಅಸ್ತಿತ್ವಕ್ಕೆ ಹೋರಾಟ ಶುರು ಮಾಡುತ್ತೆ. ನೀವು ಅವಾಗೇನೋ ಇದ್ದಿದ್ದನ್ನೆಲ್ಲ ಉಪಯೋಗಿಸ್ಕೊಳುತ್ತೆ, ಭೂಮಿಲಿ ಇದ್ದಿದ್ದು ಅಷ್ಟನ್ನು ಉಪಯೋಗಿಸ್ಕೊಳುತ್ತೆ. ನಿಮ್ಗೆ ಯಾವ ಕೆಮಿಕಲ್ಲು ಬೇಡ, ಯಾವುದು ಬೇಡ, ಎಂಥದ್ದು ಬೇಡ. ಒಂದು ರೋಗ ಬಂದರೆ ನಿಯಂತ್ರಣ ರೆಸಿಸ್ಟೆಂಟ್ ಪವರ್ ತಗೊಳತ್ತದು. ಅದು ಬಿಟ್ಕೊಂಡು ನೀವು ಸ್ಪ್ರೇ ಹೊಡಿತಾನೆ ಕುತ್ಕೊಬಿಟ್ರೆ ಒಂದು ಹುಳ ಬೀಳ್ದಿದ್ದಂಗೆ ಇನ್ನೊಂದೇನೋ ಮಾಡ್ಕೊಂಡ್ರೆ ಅದಕ್ಕೇನೋ ಜೀವನ ಕಲ್ಸೋದು ಯಾವಾಗಲ್ರಿ? ಆ ಜೀವನ ಕಲಿಬೇಕದು. ಅಷ್ಟಕ್ಕೆ ಬಿಡ್ರಿ, ನೀವೇನು ಹಸ್ತಕ್ಷೇಪ ಮಾಡಬೇಡ್ರಿ. ನೀವು ಬೇಕಾದ್ ನೋಡ್ರಿ, ಇದೆಲ್ಲ ಕಳೆ ನೋಡ್ರಿ ಹೆಂಗೇನಿದೆ ನಂದ್ರಲ್ಲಿ. ಭೂಮಿಲಿ ನೀವು ಎಲ್ಲಾರು ಒಂದು ಕಡೆ ನೀವೇನೋ ಖಾಲಿ ಮಣ್ಣು ತೋರಿಸ್ತೀರಂದ್ರಿ ತೋಟದಲ್ಲಿ? ಆ ಖಾಲಿ ಜಾಗ ತೋರ್ಸೋಕ್ಕೆ ಸಾಧ್ಯನಾ ನೀವು? ಒಂದು ಹಿಡಿ ಮಣ್ಣು ತೋರಿಸ್ರಿ ನೋಡೋಣ ನೀವು, ನಿಮ್ಮ ಹತ್ರ ಸಾಧ್ಯನಾ ಅಂತ. ಇವರಲ್ಲೆಲ್ಲ ಲವಂಗ ಇಲ್ಲಿ ನೋಡ್ರಿ, ಸುಳ್ಳಾರು ಇಲ್ಲಿ ಇಲ್ಲಿ ಬರ್ರಿ ತೋರಿಸ್ತೀನಿ ನೋಡ್ರಿ. ಈಗೆಲ್ಲ ಹಣ್ಣ ಬಿದ್ದಾಗಿದೆ ನೋಡಿ, ಇವೆಲ್ಲ ಲವಂಗದ ಹಣ್ಣುಗಳು ಇಲ್ಲಿ ನೋಡಿ. ಹೌದಾ ನೋಡಿ, ಇಲ್ಲೆಲ್ಲ ಇದೆ ನೋಡಿ. ಇದ್ರ ಗಿಡ ಮಾರಿ ಮಾರಿದ್ರೆ ನಿಮ್ಗೆ ಯಥೇಚ್ಛ ಲಾಭ ಇದೆ. ಈ ಗಿಡದ ಹಣ್ಣು ತೆಗೆದ್ರೇನು ಲಾಭ ಇದೆ. ಹಣ್ಣು ಇದು ನೋಡ್ರಿ, ಇದು ಹೆಂಗೆ ಅಂತ ಹೇಳಿದ್ರೆ ನಿಮಗೆ ಹಣ್ಣು ಮಾರಿದರೂ ನರ್ಸರಿ ತಗೊಂತಾರೆ, ಒಳ್ಳೆ ಲಾಭ ಇದೆ. ನಿಮ್ಗೆ ಕೊಯ್ಯೋಕ್ಕಾಗಲ್ಲ ಅಂದ್ರೆ ಹಣ್ಣಿ ಬಿಡ್ರಿ ನೋಡ್ರಿ, ಈ ಥರ ಹಣ್ಣುಗಳಾಗತ್ತೆ. ಈ ಹಣ್ಣನ್ನು ಮಾರಿದ್ರು ನಿಮ್ಮ ನರ್ಸರಿಯವರು ಭಾಳ ದುಡ್ಡು ಕೊಟ್ಟು ತಗೊಂತಾರೆ. ಇದ್ರ ಚಿಗುರನ್ನೇ ತೆಗೆದು ನೀವು ಕೊಯ್ದ್ರು ಸಮೇತ ನಿಮಗೇನು ಕೇಳಿದ್ರೆ ಒಳ್ಳೆ ರೇಟಿಗೆ ಹೋಗುತ್ತೆ. ಇದ್ರ ಎಲೆ ಇದೆಯಲ್ಲ, ಇದು ನೋಡ್ರಿ ಎಂಥ ಪರಿಮಳ ಬರುತ್ತೆ ಅಂತ. ಒಂದ್ಸರಿ ಮೂಸ್ ನೋಡ್ರಿ ನೀವು, ಎಂಥ ಪರಿಮಳ ಇದೆ ಅಂತ. ಇದು ನಿಮ್ಗೆ ಎಷ್ಟು ಒಳ್ಳೇದು ಕೊಡ್ಬೋದು, ಪರಿಸರನ ಅಷ್ಟು ಚೆನ್ನಾಗಿಟ್ಟಿರುತ್ತೆ. ಪರಿಮಳಗಳೆಲ್ಲ ನಮ್ಗೆ ಆರೋಗ್ಯ, ವಾಸನೆಗಳೆಲ್ಲ ನಮಗೆ ವಿರುದ್ಧ ಅಂತ. ಇದು ನಿಮಗೇನೋ ಎಷ್ಟೇನೋ ಒಳ್ಳೇದು ಕೊಡ್ಬೋದು. ನೀವು ಮಗ್ಗು ತೆಗೆದು ಮಾರಿರೋ ದುಡ್ಡು, ಹಣ್ಣು ತೆಗೆದು ಮಾರಿರೋ ದುಡ್ಡು, ಹಾಗೆ ಬಿಟ್ಟರು ನೆಲಕ್ಕೆ ಸಾರ. ಇದೇನು ಎಲ್ಲಿಗೆ ಹೋಗುತ್ತೆ ರೀ? ಇದು ಇಷ್ಟು ಬಿದ್ದರೆ ನಿಮ್ಗೆ ಸಾರಾಗಲ್ಲನ್ರಿ. ಅವ ಯಾವನ ದರಿದ್ರ ತಂದೇನೋ ಒಂದಿಷ್ಟು ಗೊಬ್ಬರನೇನೋ ನಿಮಗೆ ನೂರು ರೂಪಾಯಿ ಇನ್ನೂರು ರೂಪಾಯಿ ಕೆ ಜಿ ಅಂತಾನೆ, ಏನೋ ಸಾವಯವ ಅಂತಾನೆ ಬೆಂಕಿ ಹಚ್ಚಿ ಇದಕ್ಕಿಂತ ಮುಂದಿದ್ದೀನಿ. ಇದರಲ್ಲಿ ಎಷ್ಟು ಪೋಷಕಾಂಶ ಎಷ್ಟು ಇರ್ಬೋದು? ಇದೊಂದು ಕೊಳ್ತೋದ್ರೆ ನಿಮ್ಗೆ ಎಷ್ಟು ಸಾರಾಗತ್ತೆ ರೀ ಭೂಮಿಗೆ? ಭೂಮಿದು ಭೂಮಿಗೆ ಹೋಗಲಿ ಬಿಡಿ. ನೀವು ಉದ್ದೇಶ ಅಡಿಕೆ ತೋಟವನ್ನು ಮಾಡತ್ತಾನೆ, ಅಡಿಕೆ ಒಂದೇ ಬೆಳೆದ ಏನು ಮಾಡ್ತೀರಿ? ಇದೆಲ್ಲ ಮಾಡಿದಾಗ ಅಡಿಕೆ ತೋಟದ ಇಳುವರಿ ಜಾಸ್ತಿ ಆಗುತ್ತೆ, ಸ್ಪ್ರೇ ಹೊಡೆಯೋದು ನಿಲ್ಲುತ್ತೆ, ಎಲ್ಲದೂ ನಿಮ್ಗೆ ಉಳಿತಾಯ ಆಗುತ್ತೆ. ನೀವು ಪುಕ್ಕಟೆ ಅಡಿಕೆ ಸಿಕ್ತಾಗಿದ್ದು ಹೋದ್ರೆ ನಿಮ್ಗೆ ಲಾಸ್ ಎಂಥದ್ದು? ಬೇಕಂದ್ರೆ ಇದನ್ನು ಕಲೆಕ್ಟ್ ಮಾಡಿರಿ.
ಲಾಸ್ ಏನಾಗೋದಿಲ್ಲ ಅದರಲ್ಲಿ. ನೀವೇ ಮಾಡಿ. ನೀವು ದಿವಸಕ್ಕೆ ನನ್ನ ಲೆಕ್ಕದಲ್ಲಿ ಒಬ್ಬ ಕೊಯ್ದರೆ ಲವಂಗನ ಬೆಳಗ್ಗೆ ಒಂದು ಎರಡು ತಾಸು ಮೂರು ತಾಸೇನೋ ಕೊಯ್ದರೆ ಎರಡು ಕೆ ಜಿ ಕೊಯ್ಬೋದು. ನಾನೇ ನಾನು ಸ್ವಂತ ನಾನು ನಾನೇ ಕೊಯ್ದ್ರು ಹೇಳೋದು, ನಮ್ಮ ಮನೆಯವರೇ ನಾವೇ ಕೊಯ್ದ್ರುವ. ನೀವು ದಿವ್ಸಕ್ಕೊಂದು ನಾಲ್ಕು ಕೆ ಜಿ ಕಲೆಕ್ಟ್ ಮಾಡ್ಬೋದು. ನಾಲ್ಕು ಕೆ ಜಿ ಕಲೆಕ್ಟ್ ಮಾಡಿಬಿಟ್ರೆ ನಿಮ್ಗೆ ಎಷ್ಟು ಕೇಳಿದ್ರೆ ಎಂಟು ನಾಲ್ಕಲಿ ಮೂವತ್ತೆರಡು, ಮುನ್ನೂರು, ಮೂರು ಸಾವಿರದ ಇನ್ನೂರು ರೂಪಾಯಿ ಆಯ್ತು. ಅದರಲ್ಲೂ ಇನ್ನೂರು ರೂಪಾಯಿ ಬಿಡ್ರಿ, ಅದರಲ್ಲೂ ಸಾವಿರ ರೂಪಾಯಿನೂ ಬಿಡ್ರಿ, ಎರಡು ಸಾವಿರ ಸಿಕ್ಕರು ಸಹ ಅಲ್ವಾ? ಅದು ಬಿಟ್ಕೊಂಡು ನಮ್ಮ ಚಿಂತನೆಗೆ ಕೇಳಿದ್ರೆ ಲವಂಗ ಬ ನೆಡ್ಬೇಕಾದ್ರೆ ಭಾಳ ಜನ ಅದು ತೆಂಗಿನ ಅಡಿಕೆ ಹೆಡ್ಲು ಬಿದ್ದು ಹೆರೆ ಮುರಿದೋಗಲ್ವಾ? ಅಡಿಕೆ ಕೊನೆ ತೆಗೆಯೋದನ್ನ ಹೆಂಗೆ ಅದ್ರಾಗೆ? ಅದೆಲ್ಲ ಕಾಯಿ ಬಂದ್ರ ಮೇಲೇನೋ ಅದನ್ನು ತೆರಿಯೋಕೆ ಯಾರು ಲೇಬರ್ ಇಲ್ಲಲ್ಲ, ಲಾಸ್ ಆಗಲ್ವಾ ಅದು? ಅದು ಭೂಮಿಗೇನು ಬಿದ್ದೋಗುತ್ತೆ ಅಂತ ನಮ್ಮಲ್ಲಿ ನಾವು ಯಾಕೆ ಹಂಗೆ ಮಾಡಬೇಕು? ಅದಕ್ಕಿಂತ ಮಣ್ಣು ತಿಂದ್ರೆ ಆಗಲ್ವಾ ಅಂತಾರೆ. ಇದು ನಮ್ಮ ನಮ್ಮ ತಲೆ ಒಳಗಿನ ಬ್ರೈನ್ ಅಲ್ಲಿ ಹೊಂಟೋಗಿದೆ ಅಂತ ಹೇಳಿದರೆ ನಾನು ನಾನು ಅದಕ್ಕೆ ಅಂತ ಹೇಳೋಕ್ಕಾಗತ್ತೆ ರೀ? ಆ ನಮ್ಗೆ ಅದು ಇಷ್ಟೆಲ್ಲ ಮಾಡ್ತೀವಿ, ಹೋಗಲಿ ನೋಡಿ ಇದು ಇಷ್ಟು ಹಣ್ಣಾಗಿದೆ, ನಾ ಹಾಕ್ತೀನಿ, ನನಗೇನು ಬೇಜಾರಿಲ್ಲ. ಇಂಥದ್ದು ನಾನು ಹಾಕ್ತೀನಿ ಅಂತೇಳಿ ನನಗೆ ಇದರಲ್ಲೆಲ್ಲ ಮಾವಿನ ತಲೆ ಬಂದಂಗೆ ಬಂದಿತ್ತು, ಎಷ್ಟೋ ಚೀಲಗಟ್ಟಲೆ ಬಿದ್ದೋಗಿದೆ. ನನಗೇನು ಹೊಟ್ಟೆವ್ರಿ, ಬನ್ನಿ ತೋರಿಸ್ತೀನಿ ಜಾಯಿಕಾಯಿ ಎಲ್ಲ ಹೆಂಗೆ ಬರುತ್ತೆ ಅಂತ. ನೋಡಿ ಇದರಲ್ಲೆಲ್ಲ ಹಣ್ಣು ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟು ಹಣ್ಣುಗಳು ನೋಡ್ರಿ, ನೆಲದಲ್ಲೇ ಸಿಗೋವು ಇವೆಲ್ಲ ಎಲ್ಲ ಗಿಡದಲ್ಲೂ. ನೋಡ್ರಿ ಎಷ್ಟು ಚಂದ ಅಂದ್ರಿ ಇವು ಹಣ್ಣುಗಳು. ಇವು ನೋಡಿದ್ರೆ ನಿಮಗೇನು ಕಾಯಿಲೆಗಳು ಹೊಂಟೋಗಲ್ಲಂದ್ರಿ. ಆ ಮನ್ ಮನ್ಸಿನ ಕಾಯಿಲೆ ಮನ್ಸಿನ ಕಾಯಿಲೆ ಶರೀರದ ಕಾಯಿಲೆ ಎರಡೂ ಹೊಂಟೋಗಲ್ಲ ಅಂದ್ರೆ. ಇದು ನೋಡಿ ಒಂದ್ಸರಿ ಹಿಂಗೆ ಬಿಡ್ಸೇನೋ ಒಂದ್ಸರಿ ಹಿಂಗಂದ್ರೆ ಮನ್ಸಿನ ಕಾಯಿಲೆ ಶರೀರದ ಕಾಯಿಲೆ ಎಲ್ಲದೂ ಹೊಂಟೋಗಲ್ಲದ್ರಿ. ಆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಸಿಗಬೇಕು? ಮತ್ತು ಒಂದು ವಿಶೇಷ ನೋಡಿ, ನಮಗೆ ನಾನು ಕಂಡಿರೋ ಸತ್ಯಗಳು ಒಂದು ಹತ್ತು ವರ್ಷದಲ್ಲಿ ಪ್ರಕೃತಿ ಎಷ್ಟು ಒಂದು ಲಿಮಿಟಿಗೆ ಒಂದು ಹತೋಟಿಗೆ ಬರುತ್ತೆ ಅಂದರೆ ನೋಡಿ, ನಾವು ಇಷ್ಟೆಲ್ಲ ಈಗ ಖಾಲಿ ಕಾಲಲ್ಲಿ ತಿರುಗಾಡ್ತೀವಿ ಹೌದಾ, ಬರೇ ಇದರಲ್ಲಿ ನಿಮಗೀಗ ಏನಾದ್ರು ಹಾವು ಅಡ್ಡ ಬಂತ, ಇನ್ನೊಂದು ಯಾವ್ದಾರು ಜೀವಿ ಅಡ್ಡ ಬಂತ, ಒಂದು ಸೊಳ್ಳೆ ಕಡಿತಾ, ಇಲ್ಲಿ ಏನಾಗುತ್ತೆ ಅಂತೇಳಿ ಸಮಗ್ರ ನಿರ್ವಹಣೆ ಇದೆ ಇಲ್ಲಿ. ಇಲ್ಲಿ ಒಂದು ಜೀವಿನ ಇನ್ನೊಂದು ಜೀವಿ ನಿಯಂತ್ರಿಸುತ್ತೆ. ಹಾಗಾಗಿ ಇಲ್ಲಿ ಏನು ತಾಪತ್ರಗಳು ಯಾವುದೂ ಇಲ್ಲ, ನಿಮ್ಗೆ ಏನೇನೋ ಆಗೋದಿಲ್ಲ. ಒಂದು ಸ್ವಲ್ಪ ದಿನ ನೀವು ಇದರಲ್ಲಿ ಓಡಾಡ್ಬಿಟ್ರೆ ಕೊನೆಗೆ ಏನು ಅನ್ಸುತ್ತೆ ಕೇಳಿದ್ರೆ ನಿಮಗೇನೋ ಖಾಲಿ ಜಾಗದಲ್ಲಿ ಓಡಾಡೋಕೆ ಒಂಥರ ಮುಜುಗರ ಸ್ಟಾರ್ಟ್ ಆಗುತ್ತೆ, ಆಗಲ್ಲ ಒಂಥರ ಏನೋ ಒಂಥರ ಬೆತ್ತಲೆ ಮೇಲೆ ತಿರ್ಗಾಡ್ದಂಗೆ ಅನ್ಸಕ್ಕೆ ಶುರು. ನಮಗೇನೆ ನಾನು ಹೇಳ್ತೀನಲ್ಲ, ಈ ಹೆಂಗಾಗುತ್ತೆ ನಿಮ್ಗೆ ಇಷ್ಟೆಲ್ಲ ಹಸಿರೇ ಇಟ್ಕೊಂಡು ನೀವು ಎಲ್ಲೂ ಒಂದು ಹೆಜ್ಜೆ ನೀವೇನೋ ಬರೀ ಮಣ್ಣು ನೋಡದೆ ತಿರ್ಗಾಡಿ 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 ರೂಢಾದ ಮೇಲೆ ಬರಿಗಾಲಲ್ಲಿ ಓಡಾಡೋಕ್ಕೂ ಮಜಾನೇ, ಸ್ಪಂಜ್ ಮೇಲೆ ಓಡಾಡ್ದಂಗೆ ಆಗುತ್ತೆ. ಮತ್ತೊಂಥರ ಇದನ್ನೆಲ್ಲ ಇಷ್ಟೆಲ್ಲ ಮಾಡ್ಕೊಂಡು ನೀವು ಬರೇ ಭೂಮಿಲಿ ಏನೋ ಓಡಾಡಕ್ಕೆ ಹಿಡ್ಬಿಟ್ಟು ನಾವೇನೋ ಬಟ್ಟೆ ಬಿಚ್ಕೊಂಡು ತಿರ್ಗಾಡ್ತಾ ಇದ್ದೇವೆ ಏನೋ ಬೆತ್ತಲೆ ಬ ಅನುಭವ ಶುರುವಾಗುತ್ತೆ. ನೀವು ಬೇಕಾದ್ರೆ ಮಾಡಿ ನೋಡಿಲ್ಲ, ಅಲ್ಲ ತಮಾಷೆ ಹೇಳ್ತಾ ಇರೋದಲ್ಲ. ಬಯಲ್ಸೀಮೆಗೆಲ್ಲ ಹೋದಾಗ ಒಂದೊಂದ್ಸರಿ ಅವ್ರ ಖಾಲಿ ಜಮೀನಲ್ಲಿ ಆ ಬಿಸಿಲೆಲ್ಲ ಸುಟ್ಕೊಂಡು ನಡೆದಾಗ ಆ ಒಂಥರ ನಾವೇನೋ ಬೆತ್ತಲೆ ತಿರ್ಗಾಡ್ತೀವೇನೋ ಅನ್ಸಕ್ಕೆ ಶುರುವಾಗುತ್ತೆ. ನಮ್ದು ಇದರಲ್ಲೇನೋ ಹಂಗಿಲ್ಲ ನೋಡಿ, ಇದರಲ್ಲೆಲ್ಲದು ನೋಡಿ ಎಷ್ಟು ಇದಿದೆ ಅಂತ, ಎಷ್ಟು ಚಂದ ಅಂದ್ರಿ ಇವೆಲ್ಲ, ಏನು ಮಜಾ ಅಂದ್ರಿ ನೋಡಿ. ಇದರಲ್ಲೇ ನೋಡಿ ಇಲ್ಲೊಂದು ಕಾಳು ಮೆಣಸು ನಾವೇನು ಪೂರ್ತಿ ಕೊಯ್ಯಲ್ಲ ನೋಡಿ, ಕಾಫಿ ಇದೆ, ಇದಿದೆ, ಕಾಳು ಮೆಣಸಿದೆ, ಇದ್ರ ಗಿಡ ಇದೆ. ಬನ್ನಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಬಿದ್ದು ಹುಟ್ಟಿದ್ದು ಒಂದು ಕಾಫಿ ಬೆಳೀತಾ ಇದೆ ಈಗ, ಹೌದಾ? ನೋಡಿ ಕಾಳು ಮೆಣಸು ನೋಡಿ ಎಷ್ಟು ಸದೃಢವಾಗಿದೆ, ಹೌದಾ? ನೋಡಿ ಇಲ್ಲೇ ನೋಡಿ, ಬರ್ರಿ ಇಲ್ಲಿ ಜೀರಿಗೆ ಮೆಣಸು ತೋರಿಸ್ತೀನಿ, ನಿಮ್ಗೆ ಹೇಳಿದ್ನಲ್ಲ ನೋಡಿ, ಇದು ಪೆಪ್ಪರ್ ಇದು, ಹೌದಾ? ಇದು ನೋಡ್ರಿ ಜೀರಿಗೆ ಮೆಣಸು ಅಲ್ಲಿ ತೋರಿಸ್ದೆ, ಹೌದಾ? ಎಷ್ಟು ದಪ್ಪ ಆಗಿದೆ ಇದು, ಬರ್ರಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ಇಲ್ಲಿ ನೋಡ್ರಿ, ಇದು ಇಷ್ಟು ಇಷ್ಟು ಹಸ್ರಾಗಿ ನೀವೇನಾರು ಕೆಮಿಕಲ್ ಹಾಕಿ ಈ ಥರ ಬೆಳೆಸಿ ತೋರಿಸ್ರಿ ಒಂದು ಜೀರಿಗೆ ಮೆಣಸಿನ ಗಿಡ ನೀವು. ಇಲ್ಲಿ ನೋಡ್ರಿ, ಇದು ಬಂದು ನಿಲ್ಲಕ್ಕಾಗದೆ ಇಲ್ಲಿ ಬಿದ್ದೋತು ನೋಡಿ, ಇಷ್ಟಪಟ್ಟು ಗಿಡ ಆಗಿ, ಹೌದಾ? ಬಿದ್ದೋಗಿದ್ದು ಇಲ್ಲಿ ನೋಡಿ ಈ ಥರ ಬೆಳೆಯೋಕ್ಕೆ ಶುರುವಾತು. ಗೌರ್ಮೆಂಟ್ ಗೊಬ್ಬರ ಇದೆಯಾ ಅದಕ್ಕೆ? ಮೆಡಿಷನ್ ಇದೆಯಾ? ಹತ್ತು ಮನೆ ತಿನ್ಬೋದ್ರಿ. ಆ ಬೇ ನಾವೇನೋ ಆ ಕೈಚೀಲ ತಗೊಂಡೇನೋ ಹೋಗಿ ಹಸಿ ಮೆಣಸು ಗ್ಯಾಸ್ಟ್ರಿಕ್ಕು ಗ್ಯಾಸ್ಟ್ರಿಕ್ಕು ಅಂತಾರೆ ವಿಷ ತಂದು ತಿನ್ನೋಕ್ಕೆ ಈ ಒಂದು ರೈತರಿಗೆಲ್ಲ ಬ ಹೇರಳ ಅವಕಾಶ ಅಲ್ಲಂದ್ರಿ ಇದು. ಹಾಂ, ಬೇರೆ ಏನಂತೂ ಬಿಡಿ, ಏನೋ ನೌಕರಿಲೇ ಇದ್ದಾನೆ ಅದು ಇದು ಅವರು ಮಾಡ್ಕೊಂಬೋದು, ಅದು ಹೆಂಗೆ ಅಂತ ಹೇಳ್ತೀನಿ. ಪೇಟೆ ಮನೆ ಇದ್ದವನು ನಿಮಗೇನೋ ಜೀವನ ಹೆಂಗೆ ಮಾಡ್ಬೋದು ಅಂತೇಳಿ ನಾನು ಬೇಕಾದ್ರೆ ಹೇಳ್ತೀನಿ ನಿಮಗೆ. ನಾವು ಬರೇ ಮನೆನೇ ಕಟ್ಕೊಂಡೇನೋ ಜೀವನ ಹಾಳು ಮಾಡ್ಕೊಳೋದಕ್ಕಿಂತ ಅರ್ಧ ಸೈಟಲ್ಲಿ ಬೇರೆ ತರಕಾರಿ ಮರದ ತರಕಾರಿಗಳು ಬೆಳೆದ್ರೆ ಏನು ಮಾಡ್ಬೋದು ಅದು ಕೊನೆಗೆ ಹೇಳ್ತೀನಿ ನಾನು ನಿಮಗೆ. ಇದು ನೋಡಿ, ಇದು ಎಷ್ಟಪ್ಪ ಇದೆ ನೋಡಿರಿ, ಇದು ಜೀರಿಗೆ ಮೆಣಸಿನ ಮರ, ಇದು ಇಡಲ್ಲ ಮರ ಆಗಿದೆ ನೋಡಿರಿ, ಹೌದಾ? ಇದಕ್ಕೆ ಏನಾದ್ರು ಗೊಬ್ಬರ ಹಾಕ್ತೀವಂದ್ರಿ. ಪಕ್ಕದಾಗೆ ಕಾಳು ಮೆಣಸು ನೋಡ್ರಿ, ಇಲ್ಲಿ ಬರ್ರಿ ಜಾಯಿಕಾಯಿ ತೋರಿಸ್ತೀನಿ, ಇದ್ರಾಗ ನೋಡ್ರಿ, ಇದ್ರಾಗೂ ಲವಂಗ ನೋಡ್ರಿ, ಇದು ಜಾ ಜಾಯಿಕಾಯಿ ನೋಡ್ರಿ, ಇದ್ರಾಗ ನೋಡ್ರಿ, ಆಮೇಲೆ ನೋಡ್ರಿ ಎಷ್ಟು ಕಾಯಿ ಬರುತ್ತೆ ಅನ್ನೋ ನಿಮಗೆ ಗೊತ್ತಾಗುತ್ತೆ. ನಾನೇನಾರು ಹೇಳೋದಿದೆಯಾ? ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಇಲ್ಲಿ ನೋಡ್ರಿ ಕೆಳಗೆ ಎಲ್ಲ. ಮತ್ತು ಇವಕ್ಕೆಲ್ಲ ಸೀಸನ್ ಗೀಸನ್ ಇಲ್ರಿ, ನ್ಯಾಚುರಲ್ ಆಗಿದ್ದರೆ ಇದು ಈ ಸೀಸನ್ ಅಲ್ಲ ಇದು. ಇಲ್ಲಿ ಬರ್ರಿ ತೋರಿಸ್ತೀನಿ, ಈ ಸೀಸನ್ ಅಲ್ಲ ಇದು. ಆದರೆ ಇದು ನೋಡಿ ಈ ಸೈಜ್ ಇದೆ ನೋಡಿ, ಈ ಥರದ ಹೀಚಿದೆ ನೋಡಿ, ಈ ಥರದ ಹೀಚಿದೆ ನೋಡಿ, ಇಷ್ಟು ದೊಡ್ಡ ಹೀಚನೇ ಇದೆ, ಹೌದಾ? ಆಲ್ ಸೀಸನ್ ಬರುತ್ತೆ ರೀ ಇದು. ಇಲ್ಲಿ ಬನ್ನಿ ತೋರಿಸ್ತೀನಿ, ಇಲ್ಲಿ ಬನ್ನಿ ನೋಡಿ, ಇವೆಲ್ಲ ನಿಮಗೆ ಆಲ್ ಸೀಸನ್ ಬರುತ್ತೆ ರೀ. ಇಲ್ಲಿ ನೋಡ್ರಿ ಅಲ್ಲಿ ಮೇಲೆ ಎಷ್ಟು ಕಾಯಿಗಳು ಅಂತ ನೋಡ್ರಿ, ಅಲ್ಲೆಲ್ಲ ಹೇಗಿದೆ ಕಾಯಿಗಳು ನೋಡಿ, ಅಲ್ಲಿ ಹಣ್ಣು ಹೊಡೆದಿದೆ. ಇಲ್ಲೆಲ್ಲ ನೋಡಿ ಕಾಯಿಗಳು, ಇಲ್ಲೆಲ್ಲ ನೋಡಿ, ಎಲ್ಲಿ ನೋಡಿರಿ ಕಾಯಿಗಳು ನೋಡಿ, ಇಲ್ಲೆಲ್ಲ ನೋಡಿ ನೋಡಿ, ಇದು ಇಷ್ಟು ಕೆಳಗಿಂದ್ರಾಗೆ ಇಲ್ಲೆಲ್ಲ ನೋಡ್ರಿ ಕಾಯಿಗಳು ನೋಡ್ರಿ, ನೋಡಿ ಇಲ್ಲೆಲ್ಲ, ಇಲ್ಲಿ ನೋಡ್ರಿ ಇದ್ರಾಗ ಎಷ್ಟಿದೆ, ಇಲ್ಲಿ ನೋಡ್ರಿ ಇದ್ರಾಗೆಲ್ಲ, ಅಲ್ಲಿ ಒಳಗಡೆ ನೋಡ್ರಿ, ಹೌದಾ? ಇಲ್ಲೋ ಅದ್ರಾಗೆ ಹಾಂ, ಅದು ಒಂದೇ ಗಿಡ ಅಲ್ರಿ. ಇಲ್ಲಿ ಬರ್ರಿ, ಎಲ್ಲ ಗಿಡದಲ್ಲೂ ತೋರಿಸ್ತೀನಿ, ಇಲ್ಲಿ ಬರ್ರಿ ಬರ್ರಿ ಇಲ್ಲಿ ಬರ್ರಿ ನೋಡ್ರಿ. ಆ ಗಿಡ ಹೌದು ನೋಡಿದ್ರಿ, ಹೌದಾ? ಹಾಂ ನೋಡಿ ಆ ಗಿಡ ನೋಡಿ, ಸುಳ್ಳ ನಾನು ಹೇಳಿದ್ದು ಅಂತ ಹತ್ರ ಹೋದ್ರೂ ಗೊತ್ತಾಗತ್ತೆ ಫುಲ್, ಹೌದಾ? ಇಲ್ಲಿ ಬರ್ರಿ, ಇಲ್ಲಿ ಬರ್ರಿ ಈ ಗಿಡ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಬರ್ರಿ ನೋಡ್ರಿ, ಇಲ್ಲಿ ನೋಡ್ರಿ, ನೋಡ್ರಿ ಇಲ್ಲೆಲ್ಲ ನೋಡ್ರಿ, ಒಳಗಡೆಗೆಲ್ಲ ಕಾಯಿ ನೋಡ್ರಿ, ಅಲ್ಲಿ ಮೇಲೆ ನೋಡ್ರಿ, ಅಲ್ಲಿ ಹಣ್ಣು ನೋಡ್ರಿ, ಇಲ್ಲಿ ಹಾಂ ನೋಡಿ ಇಲ್ಲೆಲ್ಲ ರಾಶಿ ರಾಶಿ ಕಾಯಿ ನೆಲದಾಗೆ ಅಲ್ಲ ಅಂದ್ರಿ. ನೋಡಿ ಇಲ್ಲಿ ಕೆಳಗೆ ಎಷ್ಟು ಕೆಳಗೆಲ್ಲ ಎಷ್ಟೆಷ್ಟು ರಾಶಿ ಕಾಯಿಗಳು. ಹಾಂ ನೋಡಿ ಅಲ್ಲಿ ಮೇಲೆ ನೋಡಿ, ಅದ್ರಾಗೆಲ್ಲ ಇದರಲ್ಲೆಲ್ಲ ಎಷ್ಟು ಕಾಯಿಗಳು. ಸುಳ್ಳ ಇದು? ಏನು ಒಂದು ರೂಪಾಯಿ ಖರ್ಚಿಲ್ರಿ, ಗಿಡ ತಂದು ಊರು ಹೋಗಿದ್ದೀನಿ, ಮತ್ತೇನು ಮಾಡೋಕ್ಕೆ ಹೋಗೋಲ್ಲ. ನಿಮ್ಮಂಥ ಫ್ರೆಂಡ್ಸ್ ಬಂದರೆ ಒಂದ್ಸರಿ ನಾನು ಹೆಮ್ಮೆಗೇನು ಕರ್ಕೊಂಬಂದು ತೋರ್ಸಕ್ಕೆ ಬರ್ತೀನಿ, ನನಗೊಂದು ಖುಷಿ ಅದು. ನನಗಿದೇನು ಲಾಭ ಇದು ಅಂತಲ್ಲ, ಅಥವಾ ನನಗೂ ಏನು ಪ್ರಚಾರ ಮಾಡ್ಕೋಬೇಕು, ಯಾಕಂದರೆ ಜನ ನಂಬ್ಸೋಕ್ಕಾಗಲ್ಲ ನಮ್ಮ ಹತ್ರ. ಈ ಔಷಧಿ ಕಂಪ್ನಿಗಳು, ವಿಷದ ಕಂಪ್ನಿಗಳು ನಿಮಗೆ ಈ ಮಾರೆ ಬಣ್ಣ ಮಣ್ಣ ಜಗತ್ತು ಜನನ ದಿಕ್ಕು ತಪ್ಪಿಸದೆ ಇವ್ರೇನು ಬಿಡೋದಿಲ್ಲ, ನಮ್ಮ ನಮ್ಮನ್ನೆಲ್ಲ ನಂಬಲ್ಲ ಯಾರು. ಅದು ನನಗೇನೋ ಕೇಳಿದ್ರೆ ನಮ್ಗೆ ಒಂಥರ ನಿಮ್ಮವ್ರು ಬಂದರೆ ಕರ್ಕೊಂಡು ನಾನೇನು ಯಾರಿಗೂ ಪ್ರಚಾರ ಮಾಡೋದು, ಫೋನ್ ನಂಬರ್ ಕೊಡೋದು ಅವು ಇವೆಲ್ಲ. ನಿಮ್ಮಂಥವ್ರು ಹುಡ್ಕೊಂಡು ಬಂದಾಗ ತೋರ್ಸ ನಿಮ್ಮ ನನ್ನ ಜೊತೆ ನಿಮಗೂ ಒಂದು ತೋರ್ಸೋದು ನನಗೊಂದು ಹೆಮ್ಮೆ ಅಷ್ಟೇ. ಮತ್ತಿನ ಹತ್ರ ಇದರಲ್ಲೆಲ್ಲ ಭಾಳ ದುಡ್ಡು ಹೊಟ್ಟೆ ತುಂಬಿದ ಮೇಲೆ ನನ್ನ ಹತ್ರ ಇನ್ನೇನಿಲ್ಲ. ಇದನ್ನೇನು ಭಾಳ ದುಡ್ಡು ದುಡ್ಡು ನೋಡಿ, ಅದರ ಅಡಿಗೆಲ್ಲ ಎಷ್ಟೇನೋ ಇದಿದೆ ನೋಡಿ, ಇಲ್ಲೇ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ಎತ್ತೀನಿ ನೋಡ್ರಿ, ಇಲ್ಲೆಲ್ಲ ಹೌದಾ ನೋಡಿ, ಆ ಕೆಳಗಿನ ಹೆರೆಗಳೆಲ್ಲ ಇದು ನೆಲದ ಹತ್ರ ಅಲ್ಲ ಅಂದ್ರೆ ಇಲ್ಲಿ ನೋಡ್ರಿ. ಇನ್ನು ಇನ್ನು ಬರ್ಬೇಕು ಬರ್ಬೇಕಂದ್ರೆ ಎಂಥ ಕಾಯಿ ಬರೋಕ್ಕೆ ಸಾಧ್ಯ ಅಂದ್ರಿ? ಆ ಬರ್ರಿ ಹಿಂಗೆ ಕಾಫಿ ಎಲ್ಲ ತೋರಿಸ್ತೀನಿ ಬರ್ರಿ, ಇಲ್ಲಿ ಹೋಗೋಣ ನೋಡ್ರಿ. ಇದು ಇನ್ಸುಲಿನ್ ಗಿಡ ಅಂತ, ಅದೆಲ್ಲ ಒಂದು ಗಿಡ ತಂದು ಹಾಕ್ಬಿಟ್ಟಿದ್ದೆ ಮಾರ್ರೆ, ತೋಟ ತುಂಬ ಆಗೋಗ್ಬಿಡ್ತು. ಇದ್ದಿದ್ದೆ ಕಳೆ, ಬೇಕಾದ್ರೆ ತರದು ಒಂದು ತಿನ್ಬೋದು, ಇಲ್ಲ ತಗೊಂಡಾಗ ಇದ್ರಲ್ಲಿ ತಂಬಳಿ ಮಾಡ್ಬೋದು ರೀ, ಸೂಪರ್ ತಂಬಳಿ ಆಗುತ್ತೆ ಇದು. ಹುಳಿ ಗಿಡಗಳು ಎಲ್ಲದರಲ್ಲೂ ತಂಬಳಿ ಮಾಡ್ಬೋದು, ಭಾಳ ಚೆನ್ನಾಗಿ ತಂಬಳಿ ಆಗುತ್ತೆ. ಇದನ್ನು ಹರಿದು ತಿನ್ಬೋದು ನೋಡ್ರಿ. ಇದು ಇನ್ಸುಲಿನ್ ಗಿಡ, ಇದು ಏನೋ ಭಾಳ ಮೆಡಿಸಿನ್ ಅಂತೇಳಿ ಬೆಳೆದಿಟ್ಕೊಂಡಿರ್ತಾರೆ. ತೋಟಕ್ಕೆ ಹೋದ ಅನ್ಕೊಂಡ್ರೆ ನಾವೇ ತೋಟಕ್ಕೆ ಬಂದಾಗ ಒಂದು ತಿನ್ಬೋದಲ್ಲ. ಹ್ಞೂ ಇದೆಲ್ಲ ಏನೋ ನೋಡಿ ಹೆಂಗೆ ಆಗ್ತತೆ ಇದೆಲ್ಲ. ಅಡಿಕೆ ಎಲ್ಲ ನೋಡ್ರಿ ಹೆಂಗೇನು ಬಂದಿದೆ. ಇಲ್ಲಿ ಬರ್ರಿ ತೋರಿಸ್ತೀನಿ. ಅದು ಇದೆಲ್ಲ ಹಪ್ಪಿದೆ. ಕಾಫಿ ತೋರಿಸ್ತೀನಿ ಇನ್ನೂ ಮಜಾ ನಿಮ್ಗೆ, ಇದೇನು ಇನ್ನೂ ಮಜಾ ಕಾಫಿ ತೋರಿಸ್ತೀನಿ ಬಂದು ನಂದು ಇದರಲ್ಲೇ ನೋಡ್ರಿ ಎಷ್ಟು ಹಳ ಇದೆ. ಇಲ್ಲಿ ನೋಡ್ರಿ, ನಂದು ಇಲ್ಲಿ ಖಾಲಿ ಜಾಗ ಇದ್ರು ಒಂದು ವೇಳೆ ನಿಮ್ಗೆ ಇದ್ರಲ್ಲಿ ಭೂಮಿ ಎಲ್ಲಿದೆ ಗೊತ್ತಾಗಲ್ಲ. ಬರ್ರಿ ಇಲ್ಲಿ ತೋರಿಸ್ತೀನಿ. ಇದರಲ್ಲಿ ನೀವು ಮಳೆ ಬಂದ್ಕೊಳ್ಳೆ ಹೆಂಗೆ ಬಲ್ಕತ್ತೆ. ನೀವು ಭಾಳಷ್ಟು ಜನಕ್ಕೆ ಒಂದು ಸಮಸ್ಯೆ ಏನು ಅಂತೇಳಿ ಇಲ್ಲಿ ಹೇಳ್ತೀನಿ ಕೇಳಿ, ಅಡಿಕೆ ತೆಗೆಯೋದು ಹೆಂಗೆ ಅಂತ. ಏನೋ ಹುಚ್ಚರಂಗೆ ಮಾಡ್ತಾ ಇರ್ತಾರೆ, ಯಾರೋ ಅವತ್ತು ಹೇಳಿದ್ರು ಅದನ್ನ ಅತ್ಲಾಗೆಲ್ಲ ಅಡಿಕೆನೆಲ್ಲ ಉದುರಿಸಿ ತೋಟಕ್ಕೆ ಹಣದ ಬಂದ್ಬಿಡ್ಬೋದಲ್ಲ, ಅಡಿಕೆನೂ ಯಾಕೆ ಪ್ರೊಸೆಸಿಂಗ್ ಮಾಡ್ಬೇಕು, ಅದನ್ನು ಬಿಡ್ಬೋದಲ್ಲ ಅಂತ. ಅವೆಲ್ಲ ಅಲ್ಲ ಇವ್ರೆ. ನೀವು ಸುಮಾರಾಗಿ ಏನು ಕೇಳಿದ್ರೆ ತೀರಾ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ ಅಡಿಕೆನ ಒಂದು ಕೊಯ್ಲು ಮಾಡಿರಿ, ವರ್ಷಕ್ಕೆ ಒಂದು ಕೊಯ್ಲು. ಲಾಸ್ಟಿನ ಕೊನೆ ಬೆಳೆ ಎಷ್ಟತ್ತಿ, ಫಸ್ಟಿನ ಕೊನೆ ಹಣ್ಣಾಗಿರುತ್ತೆ, ಇಲ್ಲ ಒಂದು ಎರಡು ನಾಲ್ಕು ಬೀಳ್ಬೋದು. ಆವಾಗ ಒಂದು ಸರಿ ಕಳೆ ಹೊಡ್ಕೊಳ್ರಿ. ಅದು ಬೇಡಪ್ಪ ನನಗೆ ಇನ್ನೂ ನಾನು ಧಾರವಾಡವಾಗಿದ್ದೀನಿ ಅಂತ ಹೇಳಿದ್ರೆ ನವಂಬರಿಂದ ಕಳೆ ತೆಗಿಬೇಡ್ರಿ, ಭೂಮಿನ ಮುಟ್ಬೇಡ್ರಿ, ಅಡ್ಡ ಬಿಡ್ಡಿ ತಿರ್ಗಾಡಕ್ಕೆ ಹೋಗ್ಬೇಡ್ರಿ, ಸುಮ್ಮನೆ ಬಿಡ್ರಿ. ಒಂದೇ ಲೆವೆಲಿಗೆ ಈ ಥರ ಕಳೆ ಬೆಳೆಯುತ್ತೆ ತೋಟದಲ್ಲಿ. ಆವಾಗ ಏನು ಮಾಡ್ರಿ ಅಂತ ಹೇಳಿದ್ರೆ ಸಾಮೂಹಿಕವಾಗಿ ಕಳೆನ ಅಡ್ಡಾಕ್ರಿ.
ನೋಡ್ರಿ ಹಿಂಗೆ ಭಾಳ ಸುಲಭ, ಇದೇನು ಕಷ್ಟ ಏನಿಲ್ಲ. ಎಷ್ಟು ಕ್ಲೀನಾಗಿ ಚಾಪೆ ಹಾಸ್ದಂಗೆ ಆತು ನೋಡ್ರಿ, ಹೌದಾ? ನೋಡಿದ್ರಾ? ಈಗ ಇದ್ರ ಮೇಲೆ ಏನು ಕೇಳಿದ್ರೆ ಒಂದು ನೆಟ್ಟೇನಾರು ಹಾಸ್ಕೊಳ್ಳಿ, ಇಲ್ಲ ಅಂಥೇಳಿ ಗೋಣಿ ಹಿಡಿದು ನೀವು ಕೆಡಗ್ರಿ. ನಿಮಗೆ ತೊಂಬತ್ತೆಂಟು ಅಡಿಕೆಕಾಯಿ ಇದ್ರ ಮೇಲೆ ಇರುತ್ತೆ, ಕೆಳಗೋಗಲ್ಲ. ನಾನು ಅದನ್ನೇ ಮಾಡೋದು, ಮ್ಯಾಟ್ ಹಾಸ್ದಂಗೇನೋ ಇರುತ್ತೆ. ಬೈ ಚಾನ್ಸ್ ಎರಡು ಅಡಿಕೆಕಾಯಿ ಕೆಳಗೆ ಹೋಗ್ಬಿಡ್ತು ಇಟ್ಕೊಳ್ರಿ, ನಾಲ್ಕು ಅಡಿಕೆಕಾಯಿ ಕೆಳಗೆ ಹೋಗ್ತು ಇಟ್ಕೊಳ್ರಿ. ನೀವು ಈ ಭೂಮಿನ ರೆಡಿ ಮಾಡೋಕ್ಕೆ ನೀವು ಬಿಲಿಯನ್ ಕೋಟಿ ಹಾಕಿದ್ರು ಸಮೇತ ಈ ಪ್ರಾಕೃತಿಕ ಶ್ರೀಮಂತಿಗೆ ತರೋಕ್ಕಾಗಲ್ಲ, ಅದನ್ನು ಕಳ್ಕೊಂತೀರ. ಜೊತೆಗೆ ಹೆಂಗೆ ಕೇಳಿದ್ರೆ ಮೇಲಿಂದ ಬಿದ್ದಿದ್ದು ಎರಡು ಅಡಿಕೆಕಾಯಿ ಭೂಮಿಗೆ ಸೇರಬಾರ್ದು ಅಂತೇಳಿ ನಮ್ಮ ಮೆಂಟಾಲಿಟಿ ಹೆಂಗಿದೆ ಅಂತ ಹೇಳಿದರೆ, ಈ ಎರಡು ಅಡಿಕೆಕಾಯಿ ಆರ್ಸೋಕ್ಕೆ ಇದಿಷ್ಟು ಕಳೆ ಹೊಡೆದು ಭೂಮಿನ ಪೂರ್ತಿ ನಾಶ ಮಾಡಿ ಹಾಳು ಮಾಡ್ಕೊಂಡು ಆಮೇಲೆ ಅಡಿಕೆಕಾಯಿ ತೆಗೆದು ಹೆರ್ಕಿ ಅದಿಷ್ಟನ್ನು ಮ್ಯಾನೇಜ್ ಮಾಡೋಕ್ಕೆ ಇಪ್ಪತ್ತೈದು ಅಡಿಕೆಕಾಯಿ ದುಡ್ಡು ಖಾಲಿ ಮಾಡ್ತೀವಿ. ಏನು ಹೇಳ್ರಿ, ಇಲ್ಲಿ ಎರಡು ಅಡಿಕೆಕಾಯಿ ಹುಡ್ಕೋಕ್ಕೆ ಇಂಡೈರೆಕ್ಟಾಗಿ ಇಪ್ಪತ್ತೈದು ಅಡಿಕೆಕಾಯಿ ದುಡ್ಡು ತಂದು ಆ ಲೇಬರಿಗೆ ಕೊಟ್ಟು, ವಿಷಕ್ಕೆ ಕೊಟ್ಟು, ಆ ಕಳೆನಾಶಕ ಕೊಟ್ಟು ಆಮೇಲೆ ಎರಡು ಅಡಿಕೆಕಾಯಿ ತಗೊಂತ ಇದ್ದೀವಿ. ನೀವು ಇಪ್ಪತ್ತೈದು ಅಡಿಕೆಕಾಯಿ ಲಾಭನ ಎರಡು ಅಡಿಕೆಕಾಯಿ ಲಾಭನ? ಅಷ್ಟಲ್ಲದೆ ಮತ್ತೆ ಪಶ್ಚಾತ್ತಾಪ ಪಡ್ತೀರಾ, ಆಳೆ ಇಲ್ಲ ಮರೆಯ, ಏನೋ ಮರೆಯ, ಕೆಲ್ಸಕ್ಕೆ ಆಳೆ ಇಲ್ಲ ಮರೆಯ, ಕೆಲ್ಸಕ್ಕೆ ಆಳೆ ಇಲ್ಲ ಮರೆಯ, ಏನಕ್ಕೆ ಅಷ್ಟೆಲ್ಲ ವ್ಯತಿಂದನೂ ಹೊರಗೆ ಬರ್ತಿಲ್ಲ. ಎರಡು ಅಡಿಕೆಕಾಯಿ ಭೂಮಿ ಭೂಮಿಗೆ ಹೋಗಲಿ. ನಿಮಗೆ ಇದೆಲ್ಲ ಏನು ಕೇಳಿರಿ, ಈಗ ಭೂಮಿ ರೆಡಿ ಆದ್ರ ಮೇಲೆ ಏನು ಕೇಳಿ ಗೊಬ್ಬರ ನೀರು ನಿಮಗೆ ಇವಕ್ಕೆಲ್ಲ ಕಂಪೇರ್ ಮಾಡಿದ್ರೆ ನೀವು ಯಥೇಚ್ಛ ಲಾಭಕ್ಕೆ ಹೋಗಿರ್ತೀರ. ನಿಮ್ಗೆ ಹೆಚ್ಚುವರಿ ಅಡಿಕೆಕಾಯಿ ಎರಡು ಮಾತ್ರ ಭೂಮಿಲಿ ಕಳೆದೋಗಿರುತ್ತೆ. ಹೆಕ್ಕ ಆಸೆಗೆ ಹೋಗ್ಬೇಡ್ರಿ. ದುಡ್ಡಿನ ಭ್ರಮೆಯಿಂದ ಹೊರಗಡೆ ಬಂದಾಗ ನಾನು ಬದುಕು ಕಟ್ಟಿದಾಗ ಅವೆಲ್ಲ ಏನು ಕಷ್ಟ ಅನ್ಸೋದಿಲ್ಲ. ನಾನು ಭಾಳ ಒಂದು ಕ್ವಿಂಟಾಲಿಗೆ ಇಷ್ಟೇ ಅಡಿಕೆ, ಒಂದು ಅಡಿಕೆಕಾಯಿ ಏನೋ ಒಂದು ಕೆ ಜಿಗೇನೋ ಇಷ್ಟು ಅಡಿಕೆಕಾಯಿ ಬರುತ್ತೆ, ಒಂದು ಅಡಿಕೆಕಾಯಿಗೆ ಇಷ್ಟು ಪೈಸೆ ಇದೆ ಅಂತ ಲೆಕ್ಕ ಹಾಕಿದಾಗ ಮಾತ್ರ ಅದೆಲ್ಲ ಬರೋದು. ನಿಮ್ಗೆ ಇಳುವರಿ ಜಾಸ್ತಿ ಬಂದಾಗ ಕಳೆದು ಹೋಗಲಿ ಬಿಡಿ. ಇದು ಚಾಪೆ ಹಾಸ್ದಂಗೆ ಹಾಸಲ್ಲ ಅಂದ್ರೆ ಈಗ ಹಾಂ ಇದರಲ್ಲೇನು ಓಡಾಡೋಕ್ಕೇನು, ಇದರಲ್ಲಿ ಎಷ್ಟು ಲಕ್ಷ ಬುಟ್ಟಿ ಗೊಬ್ಬರ ಆಗುತ್ತೆ, ಇಷ್ಟೇ ಸೊಪ್ಪು ತಂದು ಹಾಕಿದ್ರೆ ಏನು ಕತೆಗಳು, ಇವೆಲ್ಲ ಬೇರೆ ಬೇರೆ ವಿಚಾರಗಳು ಇದು. ಬರ್ರಿ ನೋಡಿ ಹೆಂಗಾಗಿದೆ ನಮ್ಮ ಭೂಮಿಲಿ. ಎಲ್ಲಾರು ನಿಮ್ಗೊಂದು ಹಿಡಿ ಮಣ್ಣು ಕಾಣುತ್ತಾ?